ನಮಸ್ಕಾರ. ಇವತ್ತೊಬ್ಬರು ಕಮೆಂಟ್ ಬಾಕ್ಸಲ್ಲಿ ಪ್ರಶ್ನೆ ಕೇಳಿದ್ದಾರೆ, ಮೇಡಮ್ ಟ್ರೀಟ್ಮೆಂಟಿನ ಖರ್ಚು ಜಾಸ್ತಿ ಇರುತ್ತಲ್ಲ ಯಾಕೆ ಅಂತೇಳಿ. ನೋಡಿ, ಈಗ ನಾವೊಂದು ಬ್ರ್ಯಾಂಡೆಡ್ ಬಟ್ಟೆ ತೊಗೋಬೇಕು ಅಂತ ಅಂದ್ರೂ ಈಗ 5,000ದಿಂದ 10,000 ರೂಪಾಯಿವರೆಗೂ ಕೂಡ ಇದೆ. ಮತ್ತು ಲೋಕಲ್ ಅಂದರೆ ಒಂದು 100 ರೂಪಾಯಿಂದ ಹಿಡಿದು 1,000 ರೂಪಾಯಿವರೆಗೂ ಕೂಡ ಇದೆ. ಕೆಲವರು ಬ್ರ್ಯಾಂಡೆಡ್ನ ಪರ್ಚೇಸ್ ಮಾಡ್ತಾರೆ, ಕೆಲವರು ಲೋಕಲ್ನ ಪರ್ಚೇಸ್ ಮಾಡ್ತಾರೆ. ಮತ್ತು ಇನ್ನೂ ನಾವು ಹೊರಗಡೆ ಹೋಗಿ ಫುಡ್ಡನ್ನು ಸೇವನೆ ಮಾಡಬೇಕಾದ್ರೂ ಕೂಡ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ನೋಡಿ ತಗೊಳ್ತಾ ಇರ್ತೀವಿ. ಒಂದು ಸರಿ ನಾವು ಮನೆಯಿಂದ ಹೊರಗಡೆ ಹೋಗಿ ಒಂದು ತರಕಾರಿ ತರ್ತೀವೋ ಅಥವಾ ರೇಷನ್ ತರ್ತೀವೋ ಅಥವಾ ಫುಡ್ ಏನಾದ್ರು ಸೇವನೆ ಮಾಡೋದಕ್ಕೆ ಅಂತೇಳ್ಬಿಟ್ಟು ಕೆಲವು ಕಡೆಯಲ್ಲೆಲ್ಲ ಹೋಟೆಲ್ಗೆಲ್ಲ ಹೋಗ್ತೀವಲ್ಲ, ಎಷ್ಟೊಂದು ಖರ್ಚು ಬರುತ್ತೆ. ಆದರೆ ಈ ನಿಮ್ಮ ಅನಾರೋಗ್ಯ ಏನಿರುತ್ತಲ್ಲ ಆ ಸಮಸ್ಯೆನ ಬಗೆಹರಿಸ್ಕೊಳ್ಳೋದಕ್ಕೆ, ಈ ಕೈಮದ್ದಿನ ವಿಷಯದಲ್ಲಿ ಅದು ಸಮಸ್ಯೆನ ಬಗೆಹರಿಸ್ಕೊಳ್ಳೋದಕ್ಕೆ ಈಗ ನಾನು ಈಗ ಒಂದು 5,000ನೋ 10,000ನೋ 15,000ನೋ ಅಂದರೆ ನಿಮ್ಮ ಒಂದು ಪ್ರಾಬ್ಲಮ್ಗೆ ತಕ್ಕಂಗೆ ನಾನು ಹೇಳಿರ್ತೀನಿ. ನೀವು ನೋಡಿ, ಇವಾಗ ಇದು ಬಿಟ್ಟು ನೀವು ಬೇರೆ ಕಡೆ ಹೋಗಿ ಒಂದು 500 ರೂಪಾಯಿನೋ 1,000 ರೂಪಾಯಿ ಅಂತ ತಿಳ್ಕೊಳ್ಳೋಣ, ಒಂದು 10 ಕಡೆ ಹೋಗ್ತೀರಾ ಅಂತ ತಿಳ್ಕೊಳ್ಳಿ, ಒಂದೊಂದು 1,000 ರೂಪಾಯಿ ಅಂತ ಲೆಕ್ಕ ಹಾಕಿದ್ರು ಅಲ್ಲೇ 10,000 ಆಗೋಯ್ತು. ಆದರೆ ನಾವು ಕೊಡುವಂತಹ ಒಂದು ಪ್ರಸಾದ ಏನಿರುತ್ತಲ್ಲ ಅದರಲ್ಲಿ ನಾವು ಎಷ್ಟು ಎಫೆಕ್ಟು ತುಂಬಿರ್ತೀವಿ, ಅದಕ್ಕೆ ಏನೇನು ಮಾಡಿರ್ತೀವಿ ಅಂತ ನಮಗೆ ಮಾತ್ರ ಗೊತ್ತಿರುತ್ತೆ. ಮತ್ತು ಇನ್ನೂ ಕೆಲವು ಟೈಮಲ್ಲಿ ಏನಾಗುತ್ತೆ ಅಂದರೆ, ನೀವು ಕೆಲವ್ರನ್ನೆಲ್ಲ ವಿಚಾರಿಸ್ಬೋದು, ಯಾರ್ದಾರು ಒಬ್ಬರು ಕರ್ಮ ತೆಗಿಬೇಕು, ಒಂದು ಸಮಸ್ಯೆ ತೆಗಿಬೇಕು, ನೆಗೆಟಿವ್ ಎನರ್ಜಿಯನ್ನು ತೆಗಿಬೇಕು ಅಂತ ಅಂದರೆ ಹಾಸುಪಾಸು ನಮ್ಮಲ್ಲೇ ಬಂದು ಅದು ಅಟ್ಯಾಕ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಅಂದರೆ ಈಗ ನಮ್ಮಲ್ಲಿರ್ತಕ್ಕಂಥ ಒಳ್ಳೆಯ ಎನರ್ಜಿ ನಿಮಗೆ ಪಾಸ್ ಆಗಬೇಕಾದ್ರೆ ನಾವೇನೋ ಒಂದು ಆಶೀರ್ವಾದ ಮಾಡ್ತೀವಿ, ಪ್ರೇ ಮಾಡ್ತಿರ್ತೀವಿ, ಅಥವಾ ಏನೋ ಒಂದು ಕನೆಕ್ಟ್ ಮಾಡ್ತಾ ಇರ್ತೀವಿ ಅಂತ ಅಂದಾಗ ಆ ಒಂದು ಕೆಟ್ಟ ಎನರ್ಜಿಯ ಒಂದು ಹಬೆನೂ ಕೂಡ ನಮಗೆ ತಾಗುವಂಥ ಚಾನ್ಸಸ್ ಇರುತ್ತೆ. ಇಷ್ಟೆಲ್ಲ ರಿಸ್ಕ್ ಇಟ್ಕೊಂಡು ನಾವು ಮಾಡ್ತಾ ಇರ್ತೀವಿ. ಆದರೂ ಕೆಲವರಿಗೆ ಕಂಪ್ಲೀಟಾಗಿ ಗುಣ ಆಗುತ್ತೆ, ಮತ್ತು ಕೆಲವರಿಗೆ 70% ಇರುತ್ತೆ. ಈ ಕೈಮದ್ದಿನ ವಿಷಯದಲ್ಲಿ ಎಲ್ಲಾದರೂ ಒಂದು ಭಾಗ ಕೊಳ್ತೋಗಿತ್ತು ಅಂದರೆ ಅದು ರಿಕವರಿ ಆಗೋದು ತುಂಬ ಟೈಮ್ ತಗೊಳುತ್ತೆ, ಇಲ್ಲಾಂದರೆ ರಿಕವರಿ ಆಗೋದಿಲ್ಲ. ಇದು ಸುಮಾರು ಸರಿ ನಾನು ಸುಮಾರು ವೀಡಿಯೋಗಳನ್ನು ಕೂಡ ಹೇಳಿದ್ದೀನಿ. ಈಗ ಒಬ್ರದ್ದು ಸಮಸ್ಯೆನ ನಾವು ಬಗೆಹರಿಸ್ಬೇಕು ಅಂತ ಅಂದರೆ ಅಷ್ಟು ಎಫೆಕ್ಟ್ ಆಗಬೇಕಾಗುತ್ತೆ. ಬಟ್ ನಿಮ್ಮ ಕಣ್ಣಿಗೆ ಕಾಣಿಸಲ್ಲ, ನಾವು ಏನೋ ಮಾಡ್ತಾಯಿದ್ದೀವಿ, ಏನೂ ಮಾಡಿಲ್ಲ ಅಂತನೋ. ಇವಾಗ ಕಣ್ಣಾರೆ ನೋಡ್ಕೊಂಡು ನಾವು ಒಬ್ರಿಗೊಂದು ಹೀಲಿಂಗ್ ಮಾಡ್ತಿದ್ದೀವಿ ಅಂದರೆ ನಾವು ಬಾಯ್ಬಿಟ್ಟು ಏನಾದರೂ ಒಂದು ಹೇಳ್ತಿರ್ತೀವಿ, ಅವರು ನೋಡ್ತಾ ಹೋಗ್ತಿರ್ತಾರೆ. ಈಗ ರಿಗ್ರೆಷನ್ ಥೆರಪಿನೆಲ್ಲ ಆಗಿರ್ಬೋದು, ಆ ಥರದ ಒಂದು ಏನಾಗುತ್ತೆ ಅವರಿಗೆ ಫೀಲ್ ಆದಂಗೆ ಆಗುತ್ತೆ. ಕೆಲವು ಟೈಮಲ್ಲೆಲ್ಲ ಅವರಿಗೆ ಧ್ಯಾನ ಮಾಡೋದಕ್ಕೆ ಹೇಳ್ತೀವಿ, ನಾವೇನು ಕೆಲಸ ಮಾಡಬೇಕು ಅದನ್ನು ಮಾಡ್ತಾ ಇರ್ತೀವಿ. ಬಟ್ ಅವಾಗ ಅವರಿಗೆ ಫೀಲ್ ಆಗೋದಿಲ್ಲ, ಓ ಇದೇನಿದು ಇವ್ರೇನು ಮಾಡೇ ಇಲ್ಲ ಅನ್ನಂಗೆ ಅವ್ರ ಮೈಂಡಿಗೆ ತಗೊತಾರೆ. ಇದೆಲ್ಲ ತುಂಬ ತಪ್ಪು. ನಾವು ಥಿಂಕ್ ಮಾಡಬೇಕು, ಎಲ್ಲೆಲ್ಲೋ ಏನೇನೋ ಎಷ್ಟೆಷ್ಟೋ ದುಡ್ಡು ಖರ್ಚಾಗ್ತಾ ಇರುತ್ತೆ, ಅನವಶ್ಯಕವಾಗಿ ಎಷ್ಟೋ ದುಡ್ಡೆಲ್ಲ ಖರ್ಚು ಮಾಡ್ಕೊತಾ ಇರ್ತೀವಿ. ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಳೋದಕ್ಕೋಸ್ಕರ ಖರ್ಚು ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಂತೇಳಿ ಅನಿಸುತ್ತೆ. ಈಗ ಒಟ್ಟಿಗೆ ನಾವು ಅಮೌಂಟನ್ನು ನೋಡೋದ್ರಿಂದ ಏನಾಗುತ್ತೆ ಅಂದರೆ, ಓ ಇಷ್ಟೊಂದ ಅಷ್ಟೊಂದ ಅಂತೇಳ್ಬಿಟ್ಟು ಅಂತ ಅನಿಸುತ್ತೆ. ಅದೇ ನಾವು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಅಮೌಂಟನ್ನು ಕಳ್ಕೊಂಬಂದಿರ್ತೀವಿ, ಅದು ನಮ್ಮ ಕಣ್ಣಿಗೆ ಕಾಣಿಸೋದೇ ಇಲ್ಲ. ಈಗ ಸುಮಾರು ಒಂದು 5 ವರ್ಷದಿಂದ ನಿಮಗೆ ಮದ್ದಿಡಿ ಇರುತ್ತೆ ಅಂತ ತಿಳ್ಕೊಳ್ಳಿ. 5 ವರ್ಷದಿಂದ ನೀವು ಲೆಕ್ಕ ಹಾಕಬೇಕು. ಈ ಒಂದೊಂದು ಕಡೆನೇ ಹೋಗಿ ಒಂದು 300, 500, 1000ನೋ 2000ನೋ ಖರ್ಚು ಮಾಡಿರ್ತೀರಾ ಅಂತ ತಿಳ್ಕೊಳ್ಳಿ, ಅಥವಾ ಹಾಸ್ಪಿಟಲ್ಗೆಲ್ಲ ಹೋಗಿ ಖರ್ಚು ಮಾಡಿರ ಅಂದರೆ ಅದ್ರದ್ದೊಂದು ಲೀಸ್ಟನ್ನು ತೆಗೀರಿ, ಎಷ್ಟೆಷ್ಟಾಗಿದೆ ಅಂಥೇಳಿ. ಈಗ ನಾವು ಹೇಳೋಷ್ಟು ಪೇಮೆಂಟ್ಗಿಂತನೂ ಇನ್ನೂ ಜಾಸ್ತಿನೇ ಆಗಿರುತ್ತೆ. ಬಟ್ ಅಲ್ಲೇನೂ ನಿಮಗೆ ಕೆಲಸ ಆಗಿರಲ್ಲ. ಇಲ್ಲಿ ನಮ್ಮ ಹತ್ರ ಬಂದಾಗ ಅಟ್ಲೀಸ್ಟ್ ಒಂದು 50-70% ಆದ್ರೂ ಗುಣ ಆಗೇ ಇರುತ್ತೆ. 100% ಯಾವಾಗ ಆಗಲ್ಲ ಅಂತ ಅಂದರೆ, ತುಂಬ ಮೀರಿದಾಗ ನಿಮ್ಮ ಅಂಗಾಂಗಗಳಲ್ಲೇನಾದರೂ ಸಮಸ್ಯೆ ಉಂಟಾಗಿ ಅಲ್ಲೇನಾದರೂ ಕೊಳ್ತೋಗಿದ್ರೆ ಮಾತ್ರ ಅದು ರಿಕವರಿ ಆಗೋದು ಕಷ್ಟ. ಆದರೂ ಕೆಲವೊಬ್ಬೊಬ್ಬರಿಗೆ ಒಂದು 2-3 ವರ್ಷ ಟೈಮ್ ತಗೊಂಡು ರಿಕವರಿ ಆಗಿದೆ. ಒಟ್ಟು ತುಂಬ ಕಷ್ಟ ಇದೆ. ಅಟ್ಲೀಸ್ಟ್ ಒಂದು 70-80% ಆದ್ರೂ ಚೆನ್ನಾಗಿ ಆಗ್ತೀರಾ. ಮತ್ತು ಇನ್ನೊಂದು ನೀವು ಇನ್ನೊಂದು 20-30% ನಿಮ್ಮ ಮೈಂಡ್ ಸೆಟ್ ಮಾಡ್ಕೊತಾ ಹೋಗಬೇಕಾಗುತ್ತೆ. ರೆಗ್ಯುಲರ್ ಏನಾದರೂ ಒಂದು ಪ್ರಾಕ್ಟೀಸ್ ಮಾಡೋಕ್ಕೆ ಹೇಳಿರ್ತೀನಲ್ಲ, ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ ತುಂಬ ತುಂಬ ಅನುಕೂಲ ಆಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.